ಗಂಡ ಹೆಂಡತಿಯರ ನಡುವೆ ಈ ತಪ್ಪುಗಳು ಬಹಳನೇ ಅಪಾಯಕಾರಿ. ಪತಿ ಪತ್ನಿಯರ ಸಂಬಂಧದಲ್ಲಿ ಸೆಕ್ಸ್ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ದಂಪತಿಗಳ ನಡುವೆ ಪ್ರೀತಿ ಮಾತ್ರವಲ್ಲದೆ ನಿಯಮಿತವಾಗಿ ಸೆಕ್ಸ್ ಅನ್ನು ಕೂಡ ತಮ್ಮ ದಿನಚರಿಯ ಭಾಗವಾಗಿಸಿಕೊಳ್ಳೋದು ಉತ್ತಮ ಅಂತಾರೆ ತಜ್ಞರು. ಇದು ಇಬ್ಬರ ಲೈಂಗಿಕ ಆರೋಗ್ಯ ಸುಧಾರಿಸೋದು ಮಾತ್ರವಲ್ಲ, ಇಬ್ಬರ ನಡುವೆ ಪ್ರೀತಿ ಹೆಚ್ಚಾಗೋದಕ್ಕೂ ಕೂಡ ಕಾರಣವಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವರ್ಕಿಂಗ್ ಕಪಲ್ಸ್ ಹೆಚ್ಚಾಗಿರೋದ್ರಿಂದ ಅವರಿಗೆ ಪ್ರತಿದಿನ ಸೆಕ್ಸ್ನಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಪತ್ನಿಗೆ ಮಾರ್ನಿಂಗ್ ಶಿಫ್ಟ್, ಪತಿಗೆ ನೈಟ್ ಶಿಫ್ಟ್ ಇದ್ರಂತೂ ಮುಗದೇ ಹೋಯ್ತು. ಅವರಿಬ್ಬರಿಗೆ ಪ್ರೀತಿಯಿಂದ ಮಾತನಾಡೋದಕ್ಕೂ ಕೂಡ ಪುರ್ಸೊತ್ ಸಿಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇನ್ನು ಆತ್ಮೀಯತೆ ಬಿಲ್ಡ್ ಮಾಡುವಂತಹ ಸೆಕ್ಸ್ ಲೈಫ್ ಅವರಿಬ್ಬರ ಮಧ್ಯೆ ಏರ್ಪಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಇದರ ಜೊತೆಗೆ ಕೆಲಸದಲ್ಲಿ ತೀವ್ರ ಒತ್ತಡ, ದಿನನಿತ್ಯದ ಓಡಾಟದ ಜಂಜಾಟ, ಇವೆಲ್ಲದರ ಕಾರಣದಿಂದ ದಂಪತಿಗಳು ಮಿಲನ ಕ್ರಿಯೆಯಿಂದ ದೂರವೇ ಉಳಿತಾರೆ. ಆದರೆ ಇದು ಉತ್ತಮ ಜೀವನ ಶೈಲಿ ಅಲ್ಲ ಅಂತಾರೆ ತಜ್ಞರು. ಹೀಗಾಗಿ ಒಂದು ನಿಯಮಿತ ಲೈಂಗಿಕ ಜೀವನದ ಸ್ಕೆಡ್ಯೂಲ್ ಹಾಕೊಳ್ಳೋದು ಈ ರೀತಿಯ ದಂಪತಿಗಳಿಗೆ ತುಂಬಾನೇ ಉತ್ತಮ. ಇನ್ನು ಮಿಲನ ಮಹೋತ್ಸವದ ವೇಳೆಯಲ್ಲೂ ಕೂಡ ಗಂಡ ಮತ್ತು ಹೆಂಡತಿ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು ಅಂತಾರೆ ಲೈಂಗಿಕ ತಜ್ಞರು. ಹಾಗಾದ್ರೆ ಆ ತಪ್ಪುಗಳು ಯಾವ್ಯಾವ್ದು ಅಂತೀರಾ? ಹೇಳ್ತೀನಿ ಕೇಳಿ. ಮಿಲನಕ್ಕೂ ಮುನ್ನ ಫೋರ್ ಪ್ಲೇ ಮಾಡದೇ ಇರೋದು. ದಂಪತಿಗಳಿಬ್ಬರು ಶಾರೀರಿಕವಾಗಿ ಸೇರುವಾಗ ಅವರ ದೇಹ ಮತ್ತು ಮನಸ್ಸು ಇವೆರಡೂ ಆ ರತಿಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಸಿದ್ಧಪಡಿಸುವಲ್ಲಿ ಫೋರ್ ಪ್ಲೇ ಬಹಳ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಆದರೆ ಅವಸರದ ಬದುಕಿಗೆ ಬಿದ್ದು ಅದೇ ಅಭ್ಯಾಸವಾಗಿ ಹೋಗಿರುವವರು ಸೆಕ್ಸ್ನಲ್ಲೂ ಕೂಡ ಬಹಳ ಆತುರವನ್ನ ತೋರಿಸ್ತಾರೆ. ಫೋರ್ ಪ್ಲೇ ಮಾಡದೆ ಕೇವಲ ಯಾಂತ್ರಿಕವಾಗಿ ನೇರ ಮಿಲನಕ್ಕೆ ಮುನ್ನುಗ್ಗಿ ಬಿಡ್ತಾರೆ. ಹೀಗಾದಾಗ ಇಬ್ಬರಿಗೂ ಖಂಡಿತ ಸಂಪೂರ್ಣ ತೃಪ್ತಿ ಸಿಗೋದಿಲ್ಲ ಅಂತಾರೆ ತಜ್ಞರು. ಹೀಗಾಗಿ ಮಿಲನಕ್ಕೆ ಮನಸ್ಸು ಮಾಡಿದ ಮೇಲೆ ಒಬ್ಬರಿಗೊಬ್ಬರು ನೆರವಾಗೋದು, ಇಬ್ಬರಲ್ಲೂ ಉತ್ಸಾಹ ಹೆಚ್ಚಲು ಸಹಕಾರಿಯಾಗುವಂತೆ ಪರಸ್ಪರ ಆಲಿಂಗನ, ಚುಂಬನ, ಉನ್ಮಾದ ಹೆಚ್ಚಿಸುವಂತಹ ಸ್ಪರ್ಶ, ನೋಟ, ದೇಹದ ಸುಗಂಧ ಆಘ್ರಾಣಿಸುವ ರೀತಿ ಇವೆಲ್ಲವನ್ನು ಮಾಡ್ತಾ ದೇಹ ಮತ್ತು ಮನಸ್ಸನ್ನು ಮುಂದಿನ ಕ್ರಿಯೆಗೆ ಅನುವಾಗಿಸೋದು ಮುಖ್ಯ. ಹೀಗ್ ಮಾಡಿದಾಗ ಮಾತ್ರ ಸೆಕ್ಸನ್ನ ಉತ್ತಮವಾಗಿ ಅನುಭವಿಸಬಹುದು. ಫೋರ್ ಪ್ಲೇ ಇಲ್ಲದೆ ನೇರವಾಗಿ ಮಿಲನ ಕ್ರಿಯೆ ಮಾಡಿದ್ರೆ ಕೆಲ ಕಾಲದ ನಂತರ ದಂಪತಿಯ ನಡುವೆ ಸೆಕ್ಸ್ ಅನ್ನೋದು ಒಂದು ನಿತ್ಯದ ರೊಟೀನ್ ಕೆಲಸವಾಗ್ಬಿಡತ್ತೆ ಅಷ್ಟೆ. ಅವರ ಸಂಬಂಧ ಕೂಡ ಕೇವಲ ಯಾಂತ್ರಿಕವಾಗ್ಬಿಡತ್ತೆ. ಪರಸ್ಪರ ಉತ್ಸಾಹ ಮತ್ತು ಉನ್ಮಾದ ಏರಲು ಅವಕಾಶ ನೀಡದೇ ಇರೋದು.
ಬಹಳಷ್ಟು ಪುರುಷರಿಗೆ ಮತ್ತು ಮಹಿಳೆಯರಿಗೆ ರತಿಕ್ರೀಡೆಯಲ್ಲಿ ಉತ್ಸಾಹ ಬರುವ ತನಕ ಕಾಯೋ ತಾಳ್ಮೆಯೇ ಇರೋದಿಲ್ಲ. ಮಹಿಳೆಯರ ದೇಹ ಪ್ರಕೃತಿಯಂತೆ ಅವರಿಗೆ ಉನ್ಮಾದ ಏರೋದು ನಿಧಾನ ಅನ್ನೋದು ಅರ್ಥವಾಗೋದಿಲ್ಲ. ತಮಗೆ ಉದ್ರೇಕವಾದ ತಕ್ಷಣ ಪುರುಷರು ಯೋನಿ ಪ್ರವೇಶಕ್ಕೆ ಮುಂದಾಗ್ತಾರೆ. ಆದ್ರೆ ಸರಿಯಾಗಿ ಉನ್ಮಾದ ಏರದೇ ಇರೋ ಮಹಿಳೆಯರಿಗೆ ಆ ಹೊತ್ತಲ್ಲಿ ಯೋನಿ ಒಣಗಿರೋ ಸಾಧ್ಯತೆ ಹೆಚ್ಚು. ಈ ರೀತಿ ಇರುವಾಗ ಪ್ರವೇಶ ಮಾಡೋದಕ್ಕೆ ಮುಂದಾದ್ರೆ ಅದರಿಂದ ಆಕೆಗೆ ಅಪಾರ ನೋವಾಗತ್ತೆ. ಇದರಿಂದ ಇಬ್ಬರ ಸುಖಕ್ಕೂ ಕೂಡ ತೊಡಕಾಗತ್ತೆ. ಹೀಗಾಗಿ ಮಹಿಳೆಯರ ದೇಹ ಮಿಲನ ಕ್ರಿಯೆಗೆ ತಯಾರಾಗುವಂತೆ ಮಾಡೋದು ತುಂಬಾನೇ ಮುಖ್ಯ. ಇದಕ್ಕಾಗಿ ಫೋರ್ ಪ್ಲೇ ಮುಂತಾದ ವಿಧಾನಗಳನ್ನ ಅನುಸರಿಸಿ. ಪುರುಷರು ತಮ್ಮ ಸಂಗಾತಿಯ ಉತ್ಸಾಹವನ್ನ ಹೆಚ್ಚಿಸಿ ಆಕೆ ಉನ್ಮಾದ ಸ್ಥಿತಿಗೆ ತಲುಪೋ ತನಕ ಕೂಡ ಕಾಯ್ಬೇಕು. ಆಗ ಮಾತ್ರ ಸೆಕ್ಸ್ ಅನ್ನ ಇಬ್ರೂ ಉತ್ತಮವಾಗಿ ಅನುಭವಿಸಬಹುದು. ಇಲ್ಲದೆ ಹೋದ್ರೆ ನೀವು ಮಿಲನಕ್ಕೆ ಕರೆದಾಗ್ಲೆಲ್ಲ ನಿಮ್ಮ ಪತ್ನಿ ಅದನ್ನು ನಿರಾಕರಿಸಿ ನಿಮ್ಮಿಂದ ದೂರ ಹೋಗೋ ಪರಿಸ್ಥಿತಿ ಕೂಡ ಬರಬಹುದು. I love you ಅಂತ ಹೇಳ್ದೇ ಇರೋದು. ಮಹಿಳೆಗೆ ತನ್ನ ಸಂಗಾತಿ ಆಗಾಗ ಪ್ರೀತಿ ವ್ಯಕ್ತಪಡಿಸಬೇಕು ಅನ್ನೋ ಆಸೆ ಇರುತ್ತೆ. I love you ಅಂತ ಹೇಳ್ದೇ ಇರೋದು. ಮಹಿಳೆಗೆ ತನ್ನ ಸಂಗಾತಿ ಆಗಾಗ ಪ್ರೀತಿ ವ್ಯಕ್ತಪಡಿಸಬೇಕು ಅನ್ನೋ ಆಸೆ ಇರುತ್ತೆ. I love you ಅನ್ನೋದು ಪದಗಳೇನೋ ತುಂಬಾ ಸಣ್ಣವೇ, ಆದ್ರೆ ಅದು ನಿಮ್ಮ ಸಂಗಾತಿಯ ಮೇಲೆ ಬೀರುವ ಪರಿಣಾಮ ಮಾತ್ರ ತುಂಬಾನೇ ದೊಡ್ಡದು. ನಿಮ್ಮ ಲೈಂಗಿಕ ಜೀವನ ಆರೋಗ್ಯಪೂರ್ಣವಾಗಿರ್ಬೇಕಾದ್ರೆ ನೀವು ಆಗಾಗ್ಗೆ ನಿಮ್ಮ ಸಂಗಾತಿಗೆ I love you ಹೇಳೋದನ್ನ ರೂಢಿ ಮಾಡ್ಕೊಳ್ಬೇಕು. ವಿಶೇಷವಾಗಿ ನೀವಿಬ್ಬರೂ ಮಿಲನ ಕ್ರಿಯೆಯ ಉತ್ತುಂಗದಲ್ಲಿದ್ದಾಗ ಈ ರೀತಿ ಪ್ರೀತಿಯನ್ನ ವ್ಯಕ್ತಪಡಿಸಿದ್ರೆ ಅದು ಆಕೆಯ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಆಕೆಯ ಉತ್ಸಾಹದ ಜೊತೆಗೆ ಉನ್ಮಾದವನ್ನು ಕೂಡ ಹೆಚ್ಚಿಸಿ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕರಿಸುವಂತೆ ನಿಮ್ಮ ಸಂಗಾತಿಯನ್ನು ಪ್ರೇರೇಪಿಸುತ್ತೆ. ಒಂದ್ ವೇಳೆ ನೀವು ಆಕೆ ಜೊತೆ ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸದೇ ಇದ್ರೆ ನಿಮ್ಮಿಬ್ಬರ ನಡುವೆ ಒಂದು ಅಟ್ರಾಕ್ಷನ್ ಬೆಳೆಯುವ ಸಾಧ್ಯತೆಯನ್ನ ನೀವೇ ಕೈಯಾರೆ ಹಾಳ್ಮಾಡ್ದಂತಾಗತ್ತೆ. ಪೋರ್ನ್ ಚಿತ್ರಗಳಿಗೆ ಅಡಿಕ್ಟ್ ಆಗೋದು. ಬಹಳಷ್ಟು ಮಂದಿ ಇತ್ತೀಚೆಗೆ ಪೋರ್ನ್ ಸೈಟ್ಗಳನ್ನ ನೋಡುವ ಅಭ್ಯಾಸಗಳನ್ನ ಬೆಳೆಸ್ಕೊಂಡಿದ್ದಾರೆ. ಮಿಲನ ಕ್ರಿಯೆ ಮಾಡುವ ಮುನ್ನ ದಂಪತಿಗಳು ಒಟ್ಟಾಗಿ ಪೋರ್ನ್ ನೋಡುವ ಪ್ರವೃತ್ತಿಯು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಆದ್ರೆ ನೀವಿದಕ್ಕೆ ಅಡಿಕ್ಟ್ ಆದಾಗ ಅದರ ನೇರ ಪರಿಣಾಮ ಬೀಳೋದು ನಿಮ್ಮ ದಾಂಪತ್ಯದ ಮೇಲೆ. ಅಪರೂಪಕ್ಕೊಮ್ಮೆ ಪೋರ್ನ್ ನೋಡೋದು, ಅಲ್ಲಿನ ಯಾವುದೋ ವಿಷಯವನ್ನ ಪ್ರಯತ್ನಿಸೋದು ತಪ್ಪೇನಲ್ಲ. ಆದ್ರೆ ಪ್ರತಿದಿನ ಇದೇ ಅಭ್ಯಾಸ ಮಾಡಿಕೊಂಡಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಉಂಟಾಗಬಹುದು. ಮುಖ್ಯವಾಗಿ ಪುರುಷರ ಉದ್ರೇಕ ಸಾಮರ್ಥ್ಯ ಕಡಿಮೆಯಾಗುತ್ತೆ.
ಸೆಕ್ಸ್ ಬಗ್ಗೆ ಆಸಕ್ತಿ ಕಡಿಮೆಯಾಗುತ್ತೆ. ಶೀಘ್ರ ಸ್ಖಲನದ ಸಮಸ್ಯೆ ಕೂಡ ಕಾಡಬಹುದು. ಇವೆಲ್ಲ ಸಂಭವಿಸಬಹುದು. ಹೀಗಾಗಿ ಸುಳ್ಳು ನಿರೀಕ್ಷೆಗಳನ್ನು ಹುಟ್ಟಿಸುವಂತಹ ಪೋರ್ನ್ ನೋಡುವ ಚಟಕ್ಕೆ ಬೀಳದ ಹಾಗೆ ನೋಡ್ಕೊಳ್ಳೋದು ಉತ್ತಮ. ನೆನ್ಪಿಡಿ, ಆಸಕ್ತಿಗಳು ಯಾವಾಗ್ಲೂ ಒಂದೇ ರೀತಿ ಇರೋದಿಲ್ಲ. ಗಂಡು ಮತ್ತು ಹೆಣ್ಣಿನ ದೇಹ ಪ್ರಕೃತಿ ಬೇರ್ಬೇರೆಯಾಗಿರೋದ್ರಿಂದ ಅವರಿಬ್ಬರ ಆಸಕ್ತಿಗಳು ಕೂಡ ಬೇರ್ಬೇರೆಯಾಗಿರುತ್ತವೆ. ದಂಪತಿಗೆ ಈ ವಿಷಯದ ಬಗ್ಗೆ ಸ್ಪಷ್ಟ ಜ್ಞಾನ ಇರೋದು ಅಗತ್ಯ. ತಮ್ಮ ದೇಹ ಬಯಕೆಗೆ ತಕ್ಕ ಹಾಗೆ ಹುಟ್ಟಿಕೊಳ್ಳುವ ಆಸಕ್ತಿಗಳ ಬಗ್ಗೆ ಮುಕ್ತವಾಗಿ ಮಾತನಾಡುವ, ಇನ್ನೊಬ್ಬರ ಭಾವನೆಯನ್ನು ಗೌರವಿಸುವ ಪ್ರವೃತ್ತಿಯನ್ನ ಇಬ್ಬರೂ ಕೂಡ ಬೆಳೆಸ್ಕೊಳ್ಬೇಕು. ಕಾಲಾಂತರದಲ್ಲಿ ಗಂಡು ಹೆಣ್ಣುಗಳಿಬ್ಬರ ಆಸಕ್ತಿ ಕೂಡ ಬದಲಾಗತ್ತೆ. ಅವು ಮೊದಲಿದ್ದಂತೆ ಇರೋದಿಲ್ಲ ಅನ್ನೋ ಸತ್ಯವನ್ನ ಇಬ್ಬರೂ ಕೂಡ ಅರಿತುಕೊಳ್ಬೇಕು. ನಿಮ್ಮ ಸಂಗಾತಿಯ ಆಸಕ್ತಿಗಳನ್ನು ನಿರಂತರವಾಗಿ ಗಮನಿಸುತ್ತಿದ್ದು ಅವರಿಗೆ ಏನಿಷ್ಟ, ಯಾವುದು ಕಷ್ಟ ಇವೆಲ್ಲವನ್ನು ಕೂಡ ತಿಳ್ಕೊಂಡು ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಆಗ ನಿಮ್ಮಿಬ್ಬರ ಮಧ್ಯೆ ಇರುವ ಪ್ರೀತಿ ಮತ್ತಷ್ಟು ಗಟ್ಟಿಯಾಗುತ್ತೆ. ಮೋಜಿಗೋಸ್ಕರ ಮಾಡುವ ಸೆಕ್ಸ್ ಹೆಚ್ಚು ಕಾಲ ನೆನಪಿನಲ್ಲಿರೋದಿಲ್ಲ. ಆದ್ರೆ ಪ್ರೀತಿಯಿಂದ ಮಾಡುವ ಸೆಕ್ಸ್ ಜೀವನ ಪರ್ಯಂತ ಅಚ್ಚಳಿಯದಂತೆ ನೆನ್ಪಿರತ್ತೆ. ಇದನ್ನ ನೀವು ಕೂಡ ನೆನ್ಪಿಟ್ಕೊಳ್ಳಿ. ಇನ್ನು ಮಿಲನ ಕ್ರಿಯೆಯಲ್ಲಿ ಸ್ವರ್ಗ ಸುಖ ಅನುಭವಿಸೋದು ಹೇಗೆ ಹೇಳ್ತೀವಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಕೇಳ್ತಾ ಇರಿ ಕುಕು FM.